ದೇವಭೂಮಿ ಪ್ರಯಾಗರಾಜನ ಮಾಘ ಹುಣ್ಣಿಮೆ ಇವತ್ತು ಬೆಳಿಗ್ಗೆ 4 ಗಂಟೆಯಿಂದ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ನೋಡಿ, ನೀವೆಲ್ಲ ಬೆಳಿಗ್ಗೆ ಹೇಳಕ್ಕಾಗಲ್ಲ, ಚುಮು ಚುಮು ಚಳಿ ಅಂತ ಹೇಳಿದ್ರೆ 85 ವರ್ಷದ ಮಾತೆ ಒಬ್ರು, ಅಜ್ಜಿ ಒಬ್ರು ನಮ್ ಜೊತೆಲಿ ಇದ್ದಾರೆ. ಅವರು ಹೆಂಗೆ ಈ ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲೂ ಕೂಡ ಆ ಊರ್ಗೋಲ್ ಹಿಡ್ಕೊಂಡು ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡಿ. ಅವ್ರ ಪುಣ್ಯ ಸ್ನಾನ ಆಗಿದೆ, ಈಗ ಅವರು ಹೊರಡ್ತಾ ಇದ್ದಾರೆ. ಈಗ ಸುಮಾರು ಒಂದು 5:30 ಆಗಿದೆ. ಇಷ್ಟೊತ್ತಿಗೆ ಆ ಅಜ್ಜಿ ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ತಿರೋದು ತಮ್ಮ ಪೇರೆಂಟ್ಸ್ ಜೊತೆಗೆ ಅಥವಾ ತಮ್ಮ ಮೊಮ್ಮಕ್ಕಳ ಜೊತೆಗೆ ಬಹಳ ಖುಷಿ ಆಗತ್ತಂತ ಹೇಳಿ. ಯಾಕಂತ ಹೇಳಿದ್ರೆ 85 ವರ್ಷದ ಅಜ್ಜಿ ಬಂದು ಪುಣ್ಯ ಸ್ನಾನಕ್ಕೆ, ತ್ರಿವೇಣಿ ಸ್ನಾನಕ್ಕೆ ಬಂದು ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲಿ ಅಂತ ಹೇಳಿದ್ರೆ ನೋಡಿ, ಇದು ಸನಾತನದ ಶಕ್ತಿ. ಇದು ಆ ಕಮಿಟ್ಮೆಂಟ್ ಬಹುಶಃ ಹಿಂದೂಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಅವರ ಮೊಮ್ಮಕ್ಕಳೆಲ್ಲ ಇದ್ದಾರೆ. ಮೇಡಮ್ ಜಿ, ಏಕ್ ಮಿನಿಟ್ ರುಕೋ, ರಿಪಬ್ಲಿಕ್ ಭಾರತ್ ಸೆ, Republic Kannada ಸೆ ಮೇ. ಅಜ್ಜಿ, ಆಪ್ಕಾ ನಾಮ್ ಕ್ಯಾ ಅಜ್ಜಿ?
कमला पारा सर, जयपुर से।
किधर से आया जी? आपका उम्र कितना जी?
85 साल।
85 साल। कब आया जी, कब आया?
हैं?
प्रतिदिन स्नान करता है मॉर्निंग?
हाँ।
कितना बजे को?
4 बजे।
4 बजे डेली। आपको आता है जाने को? जाता है?
हाँ।
पूरा किधर जाता?
वहाँ जयपुर ही रहती हूँ।
कितना कितना लोग आया जी?
हम 15-13 लोग आए।
13 लोग आया। किसके साथ आया आप?
गाड़ी लेके आए हैं बेटा, गाड़ी।
गाड़ी लेके आया ना? ಓಕೆ, ನೋಡಿ ಅಜ್ಜಿ, ಅಜ್ಜಿ ಪುರಿ ಸೆ ಆಯಾ ಅಜ್ಜಿ ಆಪ್ಕಾ
जगन्नाथ धाम से आए हैं।
ಹಾ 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 ಹಾ. ನೋಡಿ, ಇದು 85 ವರ್ಷದ ಅಜ್ಜಿ ಒಂದ್ ಕಡೆಯಲ್ಲಾದ್ರೆ ಮತ್ತೊಬ್ರು ಕೂಡ ಬೆಳಿಗ್ಗೆ ಬೆಳಿಗ್ಗೆನೆ ಬೆಳಗಿನ ಜಾವ ಯಾತ್ರಿಕರು ಕೋಟಿ ಕೋಟಿ ಸಂಖ್ಯೆಯಲ್ಲಿದ್ರೆ ಹಿರಿಯರು, ಮಾತೆಯರು, ಹಾಗೆ ಯುವಕರು, ಯುವತಿಯರು ಎಲ್ಲರೂ ಕೂಡ ಪುಣ್ಯ ಸ್ನಾನಕ್ಕೆ ಆಗಮಿಸ್ತಿರುವಂತ ದೃಶ್ಯ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ Republic Kannada. ನಮಸ್ಕಾರ. ದೇವಭೂಮಿ ಪ್ರಯಾಗರಾಜನ ಮಾಘ ಹುಣ್ಣಿಮೆ ಇವತ್ತು ಬೆಳಿಗ್ಗೆ 4 ಗಂಟೆಯಿಂದ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ನೋಡಿ, ನೀವೆಲ್ಲ ಬೆಳಿಗ್ಗೆ ಹೇಳಕ್ಕಾಗಲ್ಲ, ಚುಮು ಚುಮು ಚಳಿ ಅಂತ ಹೇಳಿದ್ರೆ 85 ವರ್ಷದ ಮಾತೆ ಒಬ್ರು, ಅಜ್ಜಿ ಒಬ್ರು ನಮ್ ಜೊತೆಲಿ ಇದ್ದಾರೆ. ಅವರು ಹೆಂಗೆ ಈ ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲೂ ಕೂಡ ಆ ಊರ್ಗೋಲ್ ಹಿಡ್ಕೊಂಡು ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡಿ. ಅವ್ರ ಪುಣ್ಯ ಸ್ನಾನ ಆಗಿದೆ, ಈಗ ಅವರು ಹೊರಡ್ತಾ ಇದ್ದಾರೆ. ಈಗ ಸುಮಾರು ಒಂದು 5:30 ಆಗಿದೆ. ಇಷ್ಟೊತ್ತಿಗೆ ಆ ಅಜ್ಜಿ ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ತಿರೋದು ತಮ್ಮ ಪೇರೆಂಟ್ಸ್ ಜೊತೆಗೆ ಅಥವಾ ತಮ್ಮ ಮೊಮ್ಮಕ್ಕಳ ಜೊತೆಗೆ ಬಹಳ ಖುಷಿ ಆಗತ್ತಂತ ಹೇಳಿ. ಯಾಕಂತ ಹೇಳಿದ್ರೆ 85 ವರ್ಷದ ಅಜ್ಜಿ ಬಂದು ಪುಣ್ಯ ಸ್ನಾನಕ್ಕೆ, ತ್ರಿವೇಣಿ ಸ್ನಾನಕ್ಕೆ ಬಂದು ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲಿ ಅಂತ ಹೇಳಿದ್ರೆ ನೋಡಿ, ಇದು ಸನಾತನದ ಶಕ್ತಿ. ಇದು ಆ ಕಮಿಟ್ಮೆಂಟ್ ಬಹುಶಃ ಹಿಂದೂಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಅವರ ಮೊಮ್ಮಕ್ಕಳೆಲ್ಲ ಇದ್ದಾರೆ. ಮೇಡಮ್ ಜಿ, ಏಕ್ ಮಿನಿಟ್ ರುಕೋ, ರಿಪಬ್ಲಿಕ್ ಭಾರತ್ ಸೆ, Republic Kannada ಸೆ ಮೇ. ಅಜ್ಜಿ, ಆಪ್ಕಾ ನಾಮ್ ಕ್ಯಾ ಅಜ್ಜಿ?
कमला पारा सर, जयपुर से।
किधर से आया जी? आपका उम्र कितना जी?
85 साल।
85 साल।
कब आया जी, कब आया?
हैं?
प्रतिदिन स्नान करता है मॉर्निंग?
हाँ,
कितना बजे को?
4 बजे।
4 बजे डेली। आपको आता है जाने को? जाता है?
हाँ, वहाँ जयपुर ही रहती हूँ मैं।
पूरा किधर जाता? कितना कितना लोग आए अजी?
हम 15-13 लोग आए,
13 लोग आया। किसके साथ आए आप?
गाड़ी लेके आए हैं बेटा, गाड़ी।
गाड़ी लेके आया ना? ಓಕೆ ನೋಡಿ, ಅಜ್ಜಿ ಅಜ್ಜಿ ಪುರಿ ಸೆ ಆಯ ಅಜ್ಜಿ आपका?
जगन्नाथ धाम से आए हैं।
ಹಾ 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 ಹಾ. ನೋಡಿ, ಇದು 85 ವರ್ಷದ ಅಜ್ಜಿ ಒಂದ್ ಕಡೆಯಲ್ಲಾದ್ರೆ ಮತ್ತೊಬ್ರು ಕೂಡ ಬೆಳಿಗ್ಗೆನೆ ಬೆಳಗಿನ ಜಾವ ಯಾತ್ರಿಕರು ಕೋಟಿ ಕೋಟಿ ಸಂಖ್ಯೆಯಲ್ಲಿದ್ರೆ ಹಿರಿಯರು, ಮಾತೆಯರು, ಹಾಗೆ ಯುವಕರು, ಯುವತಿಯರು ಎಲ್ಲರೂ ಕೂಡ ಪುಣ್ಯ ಸ್ನಾನಕ್ಕೆ ಆಗಮಿಸ್ತಿರುವಂತ ದೃಶ್ಯ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ Republic Kannada. ನಮಸ್ಕಾರ. ದೇವಭೂಮಿ ಪ್ರಯಾಗರಾಜನ ಮಾಘ ಹುಣ್ಣಿಮೆ ಇವತ್ತು ಬೆಳಿಗ್ಗೆ 4 ಗಂಟೆಯಿಂದ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ನೋಡಿ, ನೀವೆಲ್ಲ ಬೆಳಿಗ್ಗೆ ಹೇಳಕ್ಕಾಗಲ್ಲ, ಚುಮು ಚುಮು ಚಳಿ ಅಂತ ಹೇಳಿದ್ರೆ 85 ವರ್ಷದ ಮಾತೆ ಒಬ್ರು, ಅಜ್ಜಿ ಒಬ್ರು ನಮ್ ಜೊತೆಲಿದ್ದಾರೆ. ಅವರು ಹೆಂಗೆ ಈ ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲೂ ಕೂಡ ಆ ಊರ್ಗೋಲ್ ಹಿಡ್ಕೊಂಡು ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡಿ. ಅವ್ರ ಪುಣ್ಯ ಸ್ನಾನ ಆಗಿದೆ, ಈಗ ಅವ್ರು ಹೊರಡ್ತಾ ಇದ್ದಾರೆ. ಈಗ ಸುಮಾರು ಒಂದು 5:30 ಆಗಿದೆ. ಇಷ್ಟೊತ್ತಿಗೆ ಆ ಅಜ್ಜಿ ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ತಿರೋದು ತಮ್ಮ ಪೇರೆಂಟ್ಸ್ ಜೊತೆಗೆ ಅಥವಾ ತಮ್ಮ ಮೊಮ್ಮಕ್ಕಳ ಜೊತೆಗೆ ಬಹಳ ಖುಷಿ ಆಗತ್ತಂತ ಹೇಳಿ. ಯಾಕಂತ ಹೇಳಿದ್ರೆ 85 ವರ್ಷದ ಅಜ್ಜಿ ಬಂದು ಪುಣ್ಯ ಸ್ನಾನಕ್ಕೆ, ತ್ರಿವೇಣಿ ಸ್ನಾನಕ್ಕೆ ಬಂದು ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲಿ ಅಂತ ಹೇಳಿದ್ರೆ ನೋಡಿ, ಇದು ಸನಾತನದ ಶಕ್ತಿ. ಇದು ಆ ಕಮಿಟ್ಮೆಂಟ್ ಬಹುಶಃ ಹಿಂದೂಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಅವರ ಮೊಮ್ಮಕ್ಕಳೆಲ್ಲ ಇದ್ದಾರೆ. ಮೇಡಮ್ ಜಿ, ಏಕ್ ಮಿನಿಟ್ ರುಕೋ. ರಿಪಬ್ಲಿಕ್ ಭಾರತ್ ಸೆ, Republic Kannada ಸೆ ಮೇ ಅಜ್ಜಿ, ಆಪ್ಕಾ ನಾಮ್ ಕ್ಯಾ ಅಜ್ಜಿ?
कमला पारा सर, जयपुर से।
किधर से आया जी? आपका उम्र कितना जी?
85 साल।
25।
85
कब आया जी, कब आया?
हैं?
प्रतिदिन स्नान करता है मॉर्निंग?
हाँ,
कितना बजे को?
4 बजे।
4 बजे डेली। आपको आता है जाने को? जाता है?
हाँ, वहाँ जयपुर ही रहती हूँ मैं।
पूरा किधर जाता? कितना कितना लोग आया जी?
हम 15-13 लोग आए,
13 लोग आया। किसके साथ आए आप?
गाड़ी लेके आए हैं बेटा, गाड़ी।
गाड़ी लेके आया ना? ಓಕೆ ನೋಡಿ, ಅಜ್ಜಿ ಅಜ್ಜಿ ಪುರಿ ಸೆ ಆಯ ಅಜ್ಜಿ ಆಪ್ಕಾ?
जगन्नाथ धाम से आए हैं।
ಹಾ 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 ಹಾ. ನೋಡಿ, ಇದು 85 ವರ್ಷದ ಅಜ್ಜಿ ಒಂದ್ ಕಡೆಯಲ್ಲಾದ್ರೆ ಮತ್ತೊಬ್ರು ಕೂಡ ಬೆಳಿಗ್ಗೆನೆ ಬೆಳಗಿನ ಜಾವ ಯಾತ್ರಿಕರು ಕೋಟಿ ಕೋಟಿ ಸಂಖ್ಯೆಯಲ್ಲಿದ್ರೆ ಹಿರಿಯರು, ಮಾತೆಯರು, ಹಾಗೆ ಯುವಕರು, ಯುವತಿಯರು ಎಲ್ಲರೂ ಕೂಡ ಪುಣ್ಯ ಸ್ನಾನಕ್ಕೆ ಆಗಮಿಸ್ತಿರುವಂತ ದೃಶ್ಯ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ Republic Kannada. ನಮಸ್ಕಾರ. ದೇವಭೂಮಿ ಪ್ರಯಾಗರಾಜನ ಮಾಘ ಹುಣ್ಣಿಮೆ ಇವತ್ತು ಬೆಳಿಗ್ಗೆ 4 ಗಂಟೆಯಿಂದ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಕೋಟ್ಯಾಂತರ ಜನ ಆಗಮಿಸ್ತಾ ಇದ್ದಾರೆ. ನೋಡಿ, ನೀವೆಲ್ಲ ಬೆಳಿಗ್ಗೆ ಹೇಳಕ್ಕಾಗಲ್ಲ, ಚುಮು ಚುಮು ಚಳಿ ಅಂತ ಹೇಳಿದ್ರೆ 85 ವರ್ಷದ ಮಾತೆ ಒಬ್ರು, ಅಜ್ಜಿ ಒಬ್ರು ನಮ್ ಜೊತೆಲಿದ್ದಾರೆ. ಅವರು ಹೆಂಗೆ ಈ ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲೂ ಕೂಡ ಆ ಊರ್ಗೋಲ್ ಹಿಡ್ಕೊಂಡು ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡಿ. ಅವ್ರ ಪುಣ್ಯ ಸ್ನಾನ ಆಗಿದೆ, ಈಗ ಅವರು ಹೊರಡ್ತಾ ಇದ್ದಾರೆ. ಈಗ ಸುಮಾರು ಒಂದು 5:30 ಆಗಿದೆ. ಇಷ್ಟೊತ್ತಿಗೆ ಆ ಅಜ್ಜಿ ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ತಿರೋದು ತಮ್ಮ ಪೇರೆಂಟ್ಸ್ ಜೊತೆಗೆ ಅಥವಾ ತಮ್ಮ ಮೊಮ್ಮಕ್ಕಳ ಜೊತೆಗೆ ಬಹಳ ಖುಷಿ ಆಗತ್ತಂತೇಳಿ. ಯಾಕಂತ ಹೇಳಿದ್ರೆ 85 ವರ್ಷದ ಅಜ್ಜಿ ಬಂದು ಪುಣ್ಯ ಸ್ನಾನಕ್ಕೆ, ತ್ರಿವೇಣಿ ಸ್ನಾನಕ್ಕೆ ಬಂದು ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಚುಮು ಚುಮು ಚಳಿಯಲ್ಲಿ ಅಂತ ಹೇಳಿದ್ರೆ ನೋಡಿ, ಇದು ಸನಾತನದ ಶಕ್ತಿ. ಇದು ಆ ಕಮಿಟ್ಮೆಂಟ್ ಬಹುಶಃ ಹಿಂದೂಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಅವರ ಮೊಮ್ಮಕ್ಕಳೆಲ್ಲ ಇದ್ದಾರೆ. ಮೇಡಮ್ ಜಿ ಏಕ್ ಮಿನಿಟ್ ರುಕೋ, ರಿಪಬ್ಲಿಕ್ ಭಾರತ್ ಸೆ, Republic Kannada ಸೆ ಮೇ ಅಜ್ಜಿ ಆಪ್ಕಾ ನಾಮ್ ಕ್ಯಾ ಅಜ್ಜಿ?
कमला पारा सर, जयपुर से।
ಕಿಧರ್ ಸೆ ಆಯಾ ಜಿ? आपका उम्र कितना जी?
85 साल।
25 साल। वो कब आया जी, कब आया?
85 साल है।
प्रतिदिन स्नान करता है मॉर्निंग?
हाँ,
कितना बजे को?
4 बजे।
4 बजे डेली। आपको आता है जाने को? जाता है पूरा?
हाँ, वहाँ जयपुर ही रहती हूँ मैं।
किधर जाता? कितना कितना लोग आया जी?
हम 15-13 लोग आए,
13 लोग आया। किसके साथ आया आप?
गाड़ी लेके आए हैं बेटा, गाड़ी।
गाड़ी लेके आया ना? ओके ನೋಡಿ ಅಜ್ಜಿ, ಅಜ್ಜಿ ಪುರಿ ಸೆ ಆಯಾ ಅಜ್ಜಿ ಆಪ್ಕಾ?
जगन्नाथ धाम से आए हैं।
ಹಾ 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 ಹಾ. ನೋಡಿ, ಇದು 85 ವರ್ಷದ ಅಜ್ಜಿ ಒಂದ್ ಕಡೆಯಲ್ಲಾದ್ರೆ ಮತ್ತೊಬ್ರು ಕೂಡ ಬೆಳಿಗ್ಗೆ ಬೆಳಿಗ್ಗೆನೆ ಬೆಳಗಿನ ಜಾವ ಯಾತ್ರಿಕರು ಕೋಟಿ ಕೋಟಿ ಸಂಖ್ಯೆಯಲ್ಲಿದ್ರೆ ಹಿರಿಯರು, ಮಾತೆಯರು, ಹಾಗೆ ಯುವಕರು, ಯುವತಿಯರು ಎಲ್ಲರೂ ಕೂಡ ಪುಣ್ಯ ಸ್ನಾನಕ್ಕೆ ಆಗಮಿಸ್ತಿರುವಂತ ದೃಶ್ಯ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕಾಗಿ Republic Kannada. ನಮಸ್ಕಾರ.